ಓ ಅಣ್ಣರ, ಬ್ಯಾಳಿ ಕೊಟ್ರಿ ಒಂದು ಇದನ್ನ ಕೊಟ್ರಿ ನಮ್ಗೆ ಪಟ್ನೆ. ಕೆಲ್ಸಕ್ಕೆ ಹೋಗ್ಬೇಕು, ಪಟ್ನೆ ಕೊಡ್ರಿ. ಕೆಲಸ ಬಿಟ್ಟು ಕೇಸಿಂದ್ರ ನಿಂತೇವ್ರಿ, ಪಟ್ನೆ ಕೊಡ್ರಿ ನಮ್ಗೆ. ಅದ್ರ ಹಿಂದಣಿಸಿ ಕೊಡ್ರಿ. ಯಾವ ಬ್ಯಾಳ್ರಿ ಅಣ್ಣ? ಯಾವ್ದು? ಅಲಸಂದಿ ಕಾಳ, ಹುರುಳಿ ಕಾಳು, ತೊಗರಿ ಬೇಳೆ, ಹೆಸರು ಕಾಳು, ಯಾವ ಹೇಳ್ರಿ ಪಟ್ನೆ. ತೊಗರಿ ಬೇಳೆ ಒಂದು ಅದನ್ನ ಹಾಕ್ರಿ, ಹುರುಳಿ ಕಾಳು ಒಂದು ಇದನ್ನ ಹಾಕ್ರಿ ಅಣ್ಣ. ಹಂಗ ಮತ್ತೆ ಆ ಸಾಬಾನ್ ಪುಡಿ, ಸಾಬಾನ, ಒಳ್ಳೆ ಎಣ್ಣೆ ಪಾಕಿಟ ಅವೆಲ್ಲ ನೋಡ್ರಿ. ಚಾ ಪುಡಿ, ಸಕ್ರೆ ಅವೆಲ್ಲ ಹಾಕ್ರಿ ಒಂದೊಂದು ಪಾಕಿಟ್.
ಯಾಕ ಏನು ಮಸಾಲೆ ತಗೋತೀನಿ, ಪಟ ಪಟ ತಗೊಂಡ್ರೆ ತಗೋ ಹೋಗೋಣ. ಸುಮ್ಮನೆ ಇಲ್ಲಿ ಯಾಕೆ ಇದು ಟೈಮ್ ಹಾಳು ಮಾಡ್ದೇವ? ಮೊದಲೇ ನಿಮ್ಮ ಮತ್ತೆ ಬರ್ಬೇಕಾದ್ರೆ ಒದರಾಡಿ ಒದರಾಡಿ ಕಳ್ಸಾಳ. ಜಲ್ದಿ ಹೋಗ್ಲಿಕ್ಕೆ ಮತ್ತೆ ಅದಕ್ಕೊಂದು ಏನಂತ ಹಾಡ್ತಾಳ. ಪಟಕನ್ ತಗೋ, ಏನು ತಗೋ ಹೋಗೋಣತ್ತ. ಏನು ತಗೊಳ್ಳಲ್ಲ ಪೂರ್ಣಿ, ಏನು ತಗೊಳಕ್ ನನಗಂತೂ ಮನಸ್ಸೇ ಇಲ್ವಾ. ಬ್ಯಾಡ ಬಾ, ನೀ ಬಟ್ಟೆ ತಗೋತೀನಿ ತಗೊಳಕತ್ತಿ ಬಾ, ಬಟ್ಟೆ ತೊಗೊಂಡು ಹೋಗೋಣತ್ತ. ಯಾವ ಮಸಾಲೆ ಬೇಡ, ಯಾವ ಪಲ್ಯ ಬೇಡ, ಹೋಗೋಣ ನಡಿ. ಹೇ, ಇಲ್ಲಿ ತರ ಮನಸ್ಸಿ ಏನೋ ಇಲ್ಲಿ ಮತ್ತೆ ಅದಕ್ಕೊಂದು ಮೇನ್ ಇರ್ತಾಳೆ. ಇವ ನಿಮ್ಮ ಮತ್ತೆ ನೋಡಿದಲ್ಲ ಮೊದಲೇ ಬರ್ಬೇಕಾದ್ರೆ ಒಂದು ಸಾವನ ಪದ ಹಾಡಿದ್ದೆ ಹಾಡಿ ಕಿಸಿನ ಕಳ್ಸಾಳ ನಮಗ. ತೊಗೊಂಡು ಇಟ್ಟೇನ್ರ ಕಾಯಿಪಲ್ಲೆ ಹಿಡ್ಕೊ ತೊಗೊಂಡು ಹೋಗೋಣ. ಹಂಗೆ ಬರಿಗೆಲ್ಲಿ ಹೋದ್ರೆ ಅಯ್ಯ ಸುಟ್ಟಿಗೆ ಸೂರ್ಯ ಹಿಡ್ಕೊಂಡು ಹಂಗೆ ಬಂದ್ರೆ ನೋಡಿ ಅಕ್ಕ ತಂಗಿ ಹತ್ತಾರ. ಮನೆ ಹೆಂಗು ಎರಡು ಹುಡುಗರು ಸಣ್ಣ ಸಣ್ಣ ಆ ಕಡೆ ತಿನ್ನಕ್ಕೆ ತೊಗೊಂಡಂತ ಒಂದು ಏನ್ರ ನೋಡಂ ಬಾ. ಕಡೆ ಒಳಗೆ ಹೋಗಿ ಕಿಸಿದ್ರೆ ಏನಾರ ಚಲೋ ಚಲೋ ಕಾಯಿಪಲ್ಲೆ ಇತ್ತಂದ್ರೆ ಏನದ ತೊಗೊಂಡು ಕಿಸಿದ್ರ ಬರಕ್ ಬರ್ತೈತಿ. ನಡಿ, ತೊಗೊಂಡು ಕಿಸಿದ್ರೆ ಹೋಗಿ ನಡಿ ಬಾ. ಯವ್ವ, ನನಗೆ ಯಾಕೆ ಮನಸ್ಸಿಲ್ಲ ಒಲ್ಲೆ ಅಂದ್ರೆ ಕೇಳೋವಲ್ಲಾಗಿದ್ದಿಲ್ಲ ನೀನು. ಎಲ್ಲಿ ಹೋಗಿ ನಡಿ, ಎಲ್ಲೇ ಸುಮ್ಮ ಹೋಗಿ ನಡಿ ಮನೆಗೆ ಕಡಿ. ಏಕ ಇಲ್ಲಿ ತನ ಬಂದು ಹಂಗೆ ಹಂಗೆ ಹೋಗಿ ಬಾ ನೋಡೋಣ ಬಾ. ಇಲ್ಲ ಸಂತೆ ಹಂಗೆ ಕಾಯಿಪಲ್ಲೆ ತಗೋತಿಗಿ ಅಯ್ಯಪ್ಪ ಕಣ್ಣಿಗೆ ಬಿದ್ರೆ ಬೀಳ್ಬೇಕು ಹೇಳಕ್ಕಾಗಲ್ಲ. ನಡಿ ನೋಡಿ ನೋಡಿ ಹಂಗೆ ನೋಡಿ, ನಾ ಆದ್ರೆ ತಗೋತೀನಿ, ನೀನು ತಗೊಳಕ್ ಹೋಗಬೇಡ, ನಾ ತಗೋತಿರ್ತೀನಿ. ಏನದ ಆ ಕಡೆ ಈ ಕಡೆ ಕಕ್ಕಿ ಬಿಕ್ಕಿ ನೋಡಿ, ಎಲ್ಲರೂ ಸಿಕ್ಕರು ಸಿಗ್ಬೋದು, ಹೇಳಕ್ಕಾಗಲ್ಲ. ನಸೀಬ ಏನು ನಸೀಬವ ನಮ್ದೇ ಹರಿದು 12 ಆಗ್ಯದ ಕೆಟ್ಟ ಕಿಸಿಂದ್ರ ಇನ್ನೇನು ನಸೀಬ ನಂಬ್ಕೊಂಡು ಜೀವನ ಮಾಡತ್ತಿದಿ. ಬ್ಯಾಡ ನಡಿಯತ್ತ ಅನ್ಸ್ಲಿಕ್ಕದ ನನಗರೆ. ಏ ಸುಮಿರ, ಬರೀ ಅದೇ ಹೇಳ್ಕೊತೀನಿ, ನಡಿ ಹೋಗು ನಡಿ.
ಕಟ್ಟಿದ್ ನೋಡ್ರಿ ಅಣ್ಣಾರ, ಮತ್ತೇನ್ ಬೇಕ್ರಿ? ಅರ್ಶಿನ ಪುಡಿ, ಚಾ ಪುಡಿ, ಅದಕ್ಕೂ ಇದು ಚಾ ಪುಡಿ ಐತಿ ನೋಡಿ ನಾನು. ಇದು ಅರ್ಶಿನ ಪುಡಿ, ಜೀರಿಗೆ ಸಾಸ್ವಿ ಇಟ್ರಿ. ಏ ಜೀರಿಗೆ ಸಾಸ್ವಿ ನಮ್ಮಲ್ಲಿ ಸಿಗಲ್ರಿ. ಅಲ್ಲಿ ಅಲ್ಲಿ ಮುಂದೆ ಕೂತಾರ ನೋಡ್ರಿ ಮಸಾಲೆ ಅವ್ರು, ಅವ್ರ ಬಲ್ಲೆ ಕೂರಿ, ಅಲ್ಲಿ ಅಲ್ಲಿ ಸಿಗ್ತಾವ್ರಿ ಅವು. ಹೌದ್ರಾ? ಹಂಗಾದ್ರೆ ಏಟ್ ಐತ್ರಿ ಅಣ್ಣ? ಏಟ್ ಐತ್ರಿ ಲೆಕ್ಕ ಮಾಡಿ ಹೇಳ್ರಿ. ಒಂದು ನಿಮಿಷ ತಡ್ರಿ. ಯಾವುದು? ತೊಗರಿಬೇಳೆ, ಹುರುಳಿಕಾಳು, ಎಲ್ಲ ಕೂಡಿಕೆಸಿಂದ 380 ರೂಪಾಯಿ ತೊಡ್ರಿ. 380 ರೂಪಾಯಿ ರೀ. ಹಾಂ ತಗೋರಿ ಅಣ್ಣ. ಚಿಲ್ಲರ್ ಕೊಡ್ರಿ ಪಟ್ನೆ ಹೊಳ್ಳೆ ಮಗ, ಲೇಟ್ ಆಗ್ಯದ್ರಿ ಆಫೀಸ್ಗೆ, ಜಲ್ದಿ ಕೊಡ್ರಿ. ಲೇಟ್ ಆಗ್ಯದ ತಿಳಿಸಿದ್ರ ಅನ್ಕೋತ ಹುಟ್ರು ಬಂದ್ರೆ ಹೆಂಗ್ರಿ? ನಮಗೆ ನಾಲ್ಕು ಕೈ ಕೊಟ್ಟನ್ರಿ ದೇವ್ರ, ನಮಗೆ ಎರಡೇ ಕೈ ಕೊಟ್ರಿ. ಅದೇ ಎರಡು ಕೈಲಿ ನಿಮ್ಮ ಹತ್ರ ಬಂದ್ರೆ ಹುಟ್ರಿಗೆ ಸಂಭಾಳಿಸ್ಬೇಕ್ರಿ ನಾವು. ತಡ್ರಿ ಅಣ್ಣ, ಹಂಗ್ಯಾಕ್ ಮಾಡ್ತೀರಿ? ಏ ಆದೈತೆ, ಕೊಡ್ರಿ ಕೊಡ್ರಿ, ಜಲ್ದಿ ಕೊಡ್ರಿ. 180 ರೂಪಾಯಿ, 180. ಹ್ಞೂ ತಗೋರಿ, 170 ರೂಪಾಯಿ ತಗೋರಿ. ಅರ್ಶಿನ ಪುಡಿ ಅದು ಕೊಡಪ್ಪ ಅಣ್ಣ. 10 ರೂಪಾಯಿ ಜೀರಿಗೆ, 10 ರೂಪಾಯಿ ಸಾಸಿವೆ ಕೊಡು ಹಂಗೆ ಜೋಡ. ಹಾಂ ಆಯ್ತು ರೀ ಅಣ್ಣ, ಕೊಟ್ರಿ ಒಂದು 2 ನಿಮಿಷ ರೀ.
ಆಯ್ತಿರೋ ತಂಗಿ, ಎಲ್ಲ ತಗೊಳ್ಳೋದು. ಏನೋ ನಿನ್ಗೆ ಏನಾರ ಬೇಕೇನು ನಡಿ. ಈಗ ಪಟಕನ ಬೇಕಾಗಿತ್ತಂದ್ರೆ ಅಲ್ಲಿ ಏನೋ ಬಟ್ಟೆ ಅಂದೆಲ್ಲ ತೊಗೊಳಕತ್ ನಡಿ, ಹೋಗೋಣ ತಲ್ಲಿಟ್ಟು ಹೋಗನ್ ತಡಿ. ಏನಾರ ಮತ್ತೆ ಅಂತ ವಿಚಾರ ಮಾಡ್ತೀನಿ. ಯಾಕೆ ಹುಡುಗರು ತಿನ್ನಕ್ಕೆ ಇಟ್ಟು ತಗೊಂಡಿಲ್ಲ, ಅದೇ ತೊಗೊಂಡು ನಡಿ. ಎಲ್ಲಿ ತಗೋತ ಕುಂದಿರ್ತಿ ಬರಲಿ, ಅಲ್ಲೇ ಹೋಗಿ 10 ರೂಪಾಯಿ ಕೊಟ್ರೆ ಅಂಗಡಿಯಾಗ ಇರ್ತಿತ್ತಾವು. ಯವ್ವ, ಯಾಕ ನಾನು ನಿಂದ್ರ ಸೊಸೆ ಆಗಲ್ತು, ನಡಿ ಹೋಗು ನಡಿ ಮೊದಲು ಇಲ್ಲಿದ. ಯಾಕ ನಿಂದ್ರ ಹಂಗೆ ಮಾಡಕತ್ತಿ ಒಂಜರ? ಯಾಕ ಯಾಕ ಏನಾಗ್ಯದ? ಅಂತ ಪರಿ ಗಾಬರಿ ಆಗಿದಲ್ಲ, ಏನಾಯ್ತಾ? ನಿಮ್ಮ ಅಮ್ಮ ಅವ್ರ ಆಫೀಸ್ನವ್ರನ್ನ ಒಬ್ಬರನ್ನ ಭೇಟಿ ಮಾಡ್ಸ್ಯಾನ ಅಂತ ಹೇಳಿದ್ನಲ್ಲ. ಹ್ಞೂ ಹೇಳಿದ್ದೆ, ಏನಾಗ್ಯದ ಈಗ? ಏನಾಗ್ಯದಲ್ಲ ಕೇಳಲಿ. ಆ ಗಡಮಗ ನೋಡಿಲಿ, ಇಲ್ಲಿ ಅದನ ನಮ್ಮ ಮುಂದೆ. ಹಾ ಹೌದಾ? ಎಲ್ಲಿದನ? ಕಿಲ್ಲಿ ನಿಂತಿರಲ್ಲ ಮುಂದ, ನೀಲಿ ಕಲರ್ ಅಂಗಿ ಹಾಕ್ಯಾರ, ನೀಲಿ ಕಲರ್ ಚೀಲ ಹಿಡ್ಕೊಂಡ್ರ ನಮ್ಮಂತದ ಅವರೇ. ಅವರೇನಾ? ಹೌದು. ನಡಿಯಕ್ಕ, ಹಂಗಾರ ಮಾತಾಡ್ಸು ನಡಿ. ಅಲ್ಲಲ್ಲಿ ಏನಂತ ಮಾತಾಡ್ಸೋದು ಅವ್ರಿಗೆ? ನಾರ ಅವ್ರನ್ನ ಒಂದೇ ಸಲ ನೋಡಿನಿ, ಅದ್ರ ಮ್ಯಾ ನೋಡಿಲ್ಲ. ಅವ್ರಿಗೆ ನಾ ಕೂನ್ ಅದಿನೋ ಇಲ್ಲೋ, ಅವ್ರ ನನ್ನ ನೆನಪಿಟ್ಟಾರೋ ಇಲ್ಲೋ ಯಾರಿಗೂ ಗೊತ್ತಿಲ್ಲ.
ಏ ಕೂನೆ ಇಟ್ಕೊಂಡ್ರೆ ಇಟ್ಕೊಳ್ಳಿ, ಬಿಟ್ರೆ ಬಿಡ್ಲಿ, ನಮಗೇನಾಗಬೇಕಾಗ್ಯದ? ಹೋಗುಣು ಮಾತಾಡ್ಸುನು. ಅವ್ರು ಯಾರು ಎತ್ ಕೇಳಿದಾಗ ಹೇಳೋದಲ್ಲ ಹಿಂಗಿಂಗ್ರಿ ಅಂತ ಹೇಳಿ, ಅದಕ್ಕೆ ಯಾಕಂತ ತಲೆ ಕೆಡ್ಸ್ಕೊಕತ್ತಿ? ಬಾ, ನಾ ಮಾತಾಡ್ತೀನಿ ಅಂತ. ಅಲ್ಲಲೇ ಅದ ಈಗ ಅಲ್ಲಿ ಅವ್ರಿಗೆ ಗೊತ್ತದ ಇಲ್ಲ, ಸುಮ್ಮನೆ ನಾವು ಅವ್ರಿಗೆ ಕೇಳಿ ಅದನ್ನು ಸುಮ್ಮನೆ ಗೊತ್ತಿಲ್ಲಾರ್ದೆ ಅವ್ರ ಆಫೀಸ್ನ ಅವ್ರಿಗೆ ತಿಳ್ಕೊಂಡು ಅವರೆಲ್ಲ ಆಫೀಸ್ನಾಗ ಹೋಗಿ ಹೇಳಿದ್ರು ಅಂದ್ರೆ ಮಾ ಸುಮ್ಮನೆ ನಿಮ್ಮ ಮತ್ತಿಟ್ಟು ನನ್ನ ಮ್ಯಾಚ್ ಸಿಟ್ಟಿಗೆ ಕೇಸಿದ್ರೆ ಜಗಳ ಮಾಡಿದ್ರೆ ಹೆಂಗೆ ಮಾಡೋದಿಲ್ಲ? ಯಾಕ ನೋಡಿ ಎಲ್ಲಾನು ನೀನೇ ಮಾತಾಡ್ತಿ ನೋಡ, ಕಣ್ಣು ಹಿಡಿಯ ಮಾಡೋಕಿನು ನೀನೇ ಆಯ್ತಾ, ಬ್ಯಾಡಲೇ ಕೇಳೋದು ಅಂತನಕಿನು ನೀನೇ. ಇದೇ ಎಡ್ರದಾಗ ಏನವ ಒಂದ್ ಹೇಳು, ಒಂದ್ ಹೆಂಗ ಕಣ್ಣು ಹಿಡಿಯಮ್ಮ ಏನು ಬೇಡ ಒಂದ್ ಹೇಳ್ಬಿಡು. ನೀವು ಹ್ಞೂ ಅಂದ್ರೆ ಹೋಗಿ ನಾವು ಅವ್ರನ್ನ ಮಾತಾಡ್ಸೋಣ ಅಂತ, ಇಲ್ಲ ಇಲ್ಲ ಅಂದ್ರೆ ಸೀದಾ ಹೆಂಗ್ ಬಂದು ಹಂಗ ಏನದ ಹೋಗೋಣ ಈಗ. ಹಿಂಗತಿ ನಡಿ ಹೋಗು ನಡಿ ನಡಿ ಮತ್ತೆ ಜಲ್ದಿ ಹೇಳಕತ್ತಿಲ್ಲ, ನಾ ಬಂದಿರ್ತೀನಿ ನಮ್ಮ ಸಮಯದ ಇಲ್ಲೇ ಇರ್ತಾರ ಅವ್ರು, ನಾ ಬರ್ತಾನ ನಡಿ ಪಟ್ನಿ.
ಓ ಏಟ ಕೊಡ್ತೀರಿಲ್ರಿ ನಾನು ಮತ್ತೊಂದು ಕಡೆ ಹೋಗಿ ತೊಗೊಂಡ್ರಿ, ಯಾವ ಹೊತ್ತು ಬಂದು ತಿನ್ನ ಕೊಡ್ಲಿಕ್ಕಿರಲ್ರಿ, ಪಟ್ನೆ ಕೊಡ್ರಿ. ಹಿಂದೆ ಬಂದವರಿಗೆಲ್ಲ ಕೊಡಕತ್ತೀರಿ, ನಮಗೆ ಕೊಡವಲ್ರಿ. ನಾವು ನಿಮ್ಮ ಅವ್ರಕಿನ ಮುಂದೆ ಬಂದು ಕಿಸಿದ್ರೆ ಹೇಳಿ ಕಿಸಿದ್ರೆ ನಿಂತೀವಿ. ಕೊಡ್ತೀರಿ ಏನು ಮತ್ತೊಂದು ಕಡೆ ಹೋಗ್ರಿ.
ಅಣ್ಣಾರಿ ಯಾಕ ಗದ್ದಲ ಬಾಳದ ಕೇಳಿಸ್ಲಕ್ಕಿಲ್ಲ, ಜೋರಿಗೆ ಹೋದ್ರು. ಓ ಅಣ್ಣಾರಿ.
ಯಾರು ನೀವು ನನಗೆ ಬರಕತ್ತೀರಿ?
ಹಾ ರೀ ಅಣ್ಣ, ನಿಮಗೆ ರೀ. ಆರಾಮದಿರಿ?
ಹಾಂ ಆರಾಮದೀವಿ. ನೀವು ಯಾರಂತ ನಮಗೆ ಸ್ವಲ್ಪ ಕೂನ್ ಹತ್ತಲ್ತ್ರಿ ಯಾಕಾರ, ಒಂದ್ ಜರ ಬಿಡಿಸಿ ಹೇಳಿದ್ರೆ ಗೊತ್ತಾಕೈತ್ರಿ.
ಇದೇ ಸಂತೆಗೆ ಒಂದ್ಸಲ ನೋಡಿರಿ ನಮ್ಮನ್ನ, ಅಂದ್ರೆ ಇವ್ರೇ ಅಂತ ಗೊತ್ತಿಲ್ರಿ. ಅದೇ ರೀ ನಿಮ್ಮ ಆಫೀಸ್ನಾಗ ಕೆಲಸ ಮಾಡ್ತಾರಲ್ರಿ ಶಶಿಧರ್ ರೀ, ಅವ್ರು ಏನ್ರಿ?
ಓ ಶಶಿಧರ್ ಹೇ ಅಂತ, ಹೌದು ಹೌದ್ರಿ. ಕ್ಷಮಿಸ್ರಿ ಯಾಕಾರ, ಮರ್ತಂಗೆ ಆಗ್ಯದ್ರಿ ನನಗೆ. ಮತ್ತೆ ಯಾವಾಗೋ ಒಂದ್ಸಲ ಭೇಟಿ ಮಾಡಿದಲ್ರಿ, ಹಿಂಗಾಗಿ ಮುಖ ನೆನಪು ಹರಿದ್ರಿ, ಏನು ತಿಳ್ಕೊಬೇಡ್ರಿ ಮತ್ತೆ. ಹಾಂ ನೀವು ಆರಾಮದಿರಲ್ರಿ? ಮನೆಗೆ ಎಲ್ಲರೂ ಆರಾಮದಾರೆ?
ಹಾ ರೀ, ನಾವೆಲ್ಲರೂ ಆರಾಮದ ನೋಡ್ರಿ. ನಿಮ್ಮ ಮನ್ಯಾಗ ಎಲ್ಲರೂ ಆರಾಮದಾರಿ?
ಹಾಂ ಆರಾಮದ ನೋಡ್ರಿ. ಹೆಣ್ಮಕ್ಳೇ ಬರೋರಿ ಸಂತಿಗೆ, ಅವ್ರಿಗೆ ಒಂಜರ ನೆಗಡಿ ಕೆಮ್ಮ ಬಂದ್ ಕಿಸಿದ್ರೆ ಏನದ ಮಕ್ಕೊಂದ್ರಿ, ಹಿಂಗಾಗಿ ನಾನೇ ಬಂದೀನಿ ರೀ. ಮತ್ತೇನೆಲ್ಲ ಆರಾಮಲ್ರಿ? ಬರ್ರಿ, ಅದ್ರ ಮನೆ ಚಾ ಕುಡ್ದು ಹೋಗತ್ರಿ.
ಮನಿ ಇದೇ ಇದೇ ಊರಾಗೆ ಅದ್ರಿ ನಿಮ್ದು?
ಹಾಂ ರೀ ಅಕ್ಕಾರ, ಇಲ್ಲೇ ಅದ್ರಿ ಬಸ್ ಸ್ಟ್ಯಾಂಡಿಂದ ಅಲ್ಲೇ ಬಸ್ ಸ್ಟ್ಯಾಂಡ್ ಬಲ್ಲಿ ಒಂದು ಸಂದಿ ಅಲ್ರಿ, ಸಂದಿಯಿಂದ ಒಂದು ಜರ ಒಳಗೆ ಬಂದ್ರೆ ಅಲ್ಲಿ ಮೂರನೇ ಮನೆ ನಮ್ಮ ಮನೆ ರೀ ಅಕ್ಕಾರ.
ಹ್ಞೂ ಹೌದ್ರಿ, ಪಾಡೈತೆ ಹೇಳ್ರಿ. ಆಯ್ತ್ರ ಆಯ್ತು ರೀ, ಅಕ್ಕರ್ನ ಕೇಳಿ ಅಂತ ಹೇಳ್ರಿ ಅಣ್ಣಾರ.
ಹಾಂ ಆಯ್ತು ರೀ, ಹೇಳ್ತೀನಿ ರೀ ಅಕ್ಕಾರ. ಅಂದಂಗೆ ಇವ್ರು ಯಾರು ರೀ?
ಇವ್ರಿ ನಮ್ಮ ತಂಗಿ ರೀ, ಪೂರ್ಣಿಮಾ ಅಂತ ಹೇಳ್ರಿ.
ಹೌದ್ರಾ? ನೋಡ್ರಿ ಚಾ ಕುಡ್ದು ಬರಕತ್ ನೋಡ್ರಿ ಅಕ್ಕಾರ.
ಇಲ್ರಿ ಅಣ್ಣಾರ, ಬರ್ತೀವಿ ಹೇಳ್ರಿ ಇನ್ನೊಂದ್ಸಲ. ಆದ್ರ ಈಗ ನಮ್ಗೆ ಒಂದ್ ಜರ ಬಳತೈತ್ರಿ, ಬಂದು ಮನೆಗೆ ಹೋಗ್ಬೇಕ್ರಿ ಅಣ್ಣಾರ. ಇನ್ನೊಂದ್ಸಲ ಬರ್ತೀವಿ ಹೇಳ್ರಿ. ಯಾರೀ ಅಕ್ಕ, ಅವ್ರ ಹೆಸರು ಕೇಳಿ ಹೆಸರ.
ನಿಮ್ಮ ತಂಗಿ ಏನೋ ಹೇಳಕತ್ತಾರಿ ನಿಮ್ಮ ಕಿವ್ಯಾಗ?
ಏನಿಲ್ರಿ, ಲೇಟ್ ಆಯ್ತು ಬರಲ್ಲ ತಾರಿ ಅಣ್ಣಾರ. ಏನು ತಪ್ಪು ತಿಳ್ಕೊಬೇಡ್ರಿ, ಹಿಂಗೆ ಕೇಳ್ತೀನಿ ಅಂತೇಳಿ. ನಿಮ್ಮ ಹೆಸರು ಏನ್ರಿ? ನಿಮ್ಮ ಹೆಸರು ಗೊತ್ತಿಲ್ರಿ ನನಗೆ, ಅದಕ್ಕೆ ಕೇಳಿದೀನಿ ರೀ.
ನನ್ನ ಹೆಸರು ರೀ ಮಹೇಶ ಸಣಮನಿ ಅಂತ ಹೇಳ್ರಿ. ಎಲ್ಲರೂ ಆಫೀಸ್ನಾಗ MS MS ಅಂತ ಕರಿತಾರೆ ನನಗೆ.
ಮಹೇಶ್ ಅಂತ್ರಿ, ಆಯ್ತು ರೀ ಅಣ್ಣಾರ, ಆಯ್ತಾಯ್ತು ರೀ.
ಅಂದಂಗೆ ನಿಮ್ಮ ಯಜಮಾನ್ರು ಹೋಗಿರ್ಬೇಕಲ್ರಿ ಆಫೀಸ್ಗೆ?
ಹಾಂ ಹೋಗ್ಯಾರಿ, ಇವತ್ತು ಅವ್ರು ಹೋಗ್ಯಾರಿ. ಯಾಕೆ ನೀವೇ ಹೋಗಿಲ್ಲಲ್ರಿ ಅಣ್ಣಾರ? ಇವತ್ತೇನು ರಜೆ ಮಾಡಿರೇನ್ರಿ?
ಏ ಇಲ್ರಿ, ಹೋಗ್ಬೇಕ್ರಿ. ಸಂತಿ ಮಾಡ್ಕೊಂಡ್ ಕಿಸಿ ಒಯ್ದು ಮನ್ಯಾಗ ಇಟ್ಟವ್ನಿ, ಹಂಗೆ ಆಫೀಸ್ಗೆ ಹೋಗ್ಬೇಕ್ರಿ, ಲೇಟ್ ಆಯ್ತು ಬೈತಾರೆ ನಮ್ಗೆ. ಅಕ್ಕಾರ ನೀವಂತೂ ಮನೆ ಬರ್ರಿ, ಚಾ ಕುಡಿಯಕ್ಕೆ ಬರೋವಲ್ರಿ. ನೋಡೋಣ ತಗೋರಿ ಅಕ್ಕಾರ, ಇನ್ನೊಂದ್ಸಲ ಭೇಟಿ ಆಗೋಣ್ರಿ. ಈಗ ಒಂದಿಟ್ಟು ಆಫೀಸ್ ಟೈಮ್ ಆಗ್ಯದ, ಬಲ್ರಿ ನಾ.
ಇಲ್ಲ ಹೇಳ್ರಿ ಅಣ್ಣ, ಇನ್ನೊಂದ್ಸಲ ಬರ್ತೇವೆ ನಾವು ಮನೆಗೆ. ಯಾಕೆಲ್ಲ ಹೋಗ್ಬರ್ರಿ ಹೋಗ್ಬರ್ರಿ. ಅಕ್ಕ ನೋಡು ಸಿಕ್ಕರು ನೋಡಿ, ನಾ ಹೇಳಿಲ್ಲ ನಿನಗೆ, ಹೇಳಿಲ್ಲ ಸಿಗ್ತಾರಕ್ಕ, ದೇವ್ರ ಮೇಲೆ ನಂಬಿಕೆ ಹಾಕತ್ತೆ ನೋಡು ಸಿಕ್ಕರು. ಊರಲ್ಲೇ ಪೂರ್ಣಿ, ನಾನು ಅನ್ಕೊಂಡಿರ್ಲಿಲ್ಲವ ಸಿಗ್ತಾರಂತ ಹೇಳ್ಕಿಸಿದ್ರ. ಏನೋ ದೇವ್ರ ಆಟ ನೋಡು, ದೇವ್ರ ದಯ ನಮ್ಮ ಮ್ಯಾಲ ಅದಲ್ಲೇ ಪೂರ್ಣಿ. ಮತ್ತೆ ನಂಬರ್ ಕೇಳಿಲ್ಲ, ಹೆಂಗ್ ಮಾಡೋದು? ನಂಬರ್ನು ಇಸ್ಕೊಂಡಿಲ್ಲ ನಾನು. ಏ ಇಲ್ಲಕ್ಕ, ನೀ ನಂಬರ್ ಕೇಳಾರ್ದೆ ಪಾಠ ಮಾಡಿ ಒಮ್ಮೆ ಒಮ್ಮೆ ನಂಬರ್ ಕೇಳೋಣ, ಅವ್ರಿಗೆ ಏನೋ ಒಂಥರ ತಿಳ್ಕೊಬಾರ್ದು. ಈಗ ಅಷ್ಟೇ ಮಾತಾಡಿಲ್ಲ ಸಾಕು. ಇನ್ನೊಂದ್ಸತಿ ಏನೋ ಅವ್ರ ಮನೆ ಅಡ್ರೆಸ್ ಹೇಳೋಲ್ಲ ಹೆಂಗೋ ಅವ್ರು ಬೇಕಂದಾಗ ಅವ್ರ ಮನೆಗೆ ಹೋಗಿ ಬಂದ್ರಾಯ್ತು. ಈಗ ನಂಬರ್ ಗಿಂಬರ್ ಏನೋ ಅವಶ್ಯಕತೆ ಇಲ್ಲ, ಬೇಡ ಅದು. ಹಿಂಗತ್ತೆ ಆದ್ರೆ ಆಯ್ತು ನಡಿ ಹೋಗೋಣ ತೀಸದ ಮನೆಗೆ, ಮತ್ತೆ ಲೇಟ್ ಆಗಿ ಬಾ ಹೋಗೋಣ ಬಾ. ನಡಿ ನಡಿ, ಬಸ್ ಪಾಸ್ ಐತೆ, ಮತ್ತೆ 4 ತನಕ ಕುಂದ್ರಕ ನಡಿ.